ನಮಸ್ಕಾರ, ಭವಾನಿ ವಾಹಿನಿಯ ಸುತ್ತಮುತ್ತ ಕಾರ್ಯಕ್ರಮಕ್ಕೆ ಸ್ವಾಗತ. ದೇಶದಾದ್ಯಂತ ಇಂದು ನಡೆಯುತ್ತಿರುವ ಭಾರತ್ ಬಂದ್ ಪ್ರಯುಕ್ತ ಕೈಗಾರಿಕಾ ಪ್ರದೇಶ ದಾಬಸ್ಪೇಟೆಯಲ್ಲಿ ಕಾರ್ಮಿಕ ಸಂಘಟನೆಯಿಂದ ಉತ್ತಮ ಪ್ರತಿಕ್ರಿಯೆ ನೀಡಿದ್ದು 500ಕ್ಕೂ ಹೆಚ್ಚು ಕಾರ್ಖಾನೆಗಳು ಸ್ತಬ್ಧವಾಗಿದೆ.
ಭಾರತ್ ಬಂದ್ಗೆ ಸಹಕರಿಸಿ, ಸಹಕರಿಸಿ. ಜನರ ಬದುಕುಗಳ ಸಂರಕ್ಷಣೆಗಾಗಿ ನಡೆಸುತ್ತಿರುವ ಭಾರತ್ ಬಂದ್ ಬೆಂಬಲಿಸಿ, ಬೆಂಬಲಿಸಿ. ರೈತ.
ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಯನ್ನ ಖಂಡಿಸಿ ದೇಶಾದ್ಯಂತ ಇಂದು ನಡೆಯುತ್ತಿರುವ ಭಾರತ್ ಬಂದ್ ಪ್ರಯುಕ್ತ ಕೈಗಾರಿಕಾ ಪ್ರದೇಶ ದಾಬಸ್ಪೇಟೆಯಲ್ಲಿ ಕಾರ್ಮಿಕ ಸಂಘಟನೆಯಿಂದ ಉತ್ತಮ ಪ್ರತಿಕ್ರಿಯೆ ನೀಡಿದ್ದು, ರಾಷ್ಟ್ರೀಯ ಸಂಘಟನೆಯಾದ ಸಿಐಟಿಯು ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಎಲ್ಲ ಕಾರ್ಖಾನೆಗಳ 600ಕ್ಕೂ ಹೆಚ್ಚು ಕಾರ್ಮಿಕರು ಒಗ್ಗೂಡಿ ದಾಬಸ್ಪೇಟೆಯ ಪ್ರಮುಖ ಬೀದಿಗಳಲ್ಲಿ ಹಾಗೂ ಕೈಗಾರಿಕಾ ಪ್ರದೇಶದ ರಸ್ತೆಗಳಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇಂದು ದಾಬಸ್ಪೇಟೆಯ 500ಕ್ಕೂ ಹೆಚ್ಚು ಕಾರ್ಖಾನೆಗಳು ಬಂದ್ ಪ್ರಯುಕ್ತ ಸ್ತಬ್ಧವಾಗಿವೆ. ಪ್ರತಿಷ್ಠಿತ ಕಾರ್ಖಾನೆಗಳಾದ Jindal aluminium, TDPS, LM wind power ಹಾಗೂ ಟಿಆರ್ಎಂಎನ್ ಕಾರ್ಖಾನೆಗಳ ಮುಂದೆ ಇಂದು ರಜಾ ದಿನ ಎಂಬ ನಾಮಫಲಕ ಹಾಕುವುದರ ಮೂಲಕ ಭಾರತ್ ಬಂದ್ಗೆ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ದಾಬಸ್ಪೇಟೆಯ ಉದ್ದಾನೇಶ್ವರ ವೃತ್ತದಲ್ಲಿ ಸಿಐಟಿಯು ಸಂಘಟನೆ ಪದಾಧಿಕಾರಿಗಳು ನಿನ್ನೆ ರಾತ್ರಿಯೇ 500ಕ್ಕೂ ಹೆಚ್ಚು ಪಂಜುಗಳನ್ನ ಹಿಡಿದು ದಾಬಸ್ಪೇಟೆಯಲ್ಲಿ 2 ದಿನದ ಭಾರತ್ ಬಂದ್ಗೆ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ಮಾಲೀಕರು ಸಹಕರಿಸಬೇಕೆಂದು ಮನವಿ ಮಾಡಿದ್ರು. ಇನ್ನು ನಮ್ಮೊಂದಿಗೆ ಮಾತನಾಡಿದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರತಾಪ್ ಸಿಂಹ, ಕೇಂದ್ರದ ಜನವಿರೋಧಿ ರೈತ ವಿರೋಧಿ ನೀತಿಯನ್ನ ಖಂಡಿಸಿ ನಮ್ಮ ಸಿಐಟಿಯು ಸಂಘಟನೆ 2 ದಿನಗಳ ಕಾಲ ಪ್ರತಿಭಟನೆ ನಡೆಸುತ್ತಿದ್ದು, ಯಾವುದೇ ಕಾರ್ಖಾನೆಗಳು ತೆರೆಯದಂತೆ ನಮ್ಮ ಪ್ರತಿಭಟನೆಗೆ ಬೆಂಬಲ ಸೂಚಿಸಬೇಕೆಂದು ಮನವಿ ಮಾಡಿದ್ದು, ದಾಬಸ್ಪೇಟೆಯ ಎಲ್ಲ ಸಾರ್ವಜನಿಕರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ನಮ್ಮ ಜೊತೆ ಕೈಜೋಡಿಸಬೇಕೆಂದು ಮನವಿ ಮಾಡಿದ್ದೇವೆ ಎಂದರು.
ಸಾಮಾನ್ಯರಲ್ಲಿ ಒಂದು ಅರಿವನ್ನು ಮೂಡಿಸಬೇಕು. ನಾವು ಯಾವ ಬೇಡಿಕೆಗಳಿಗಾಗಿ ಮಾಡ್ತಾ ಇದ್ದೀವಿ ಅನ್ನುವಂಥ ತಿಳುವಳಿಕೆ ಕೊಟ್ಟಾಗ ಸ್ವಯಂ ಪ್ರೇರಿತವಾಗಿ ಮಾಡ್ತಾರೆ. ಆ ಸ್ವಯಂ ಪ್ರೇರಿತತನ ಬರಲಿ ಅಂತೇಳಿ ಒಂದು ಜಾಗೃತಿಯನ್ನು ಮೂಡಿಸ್ಲಿಕ್ಕೆ, ಒಂದು ಬೆಳಕನ್ನು ಮೂಡಿಸ್ಲಿಕ್ಕೆ, ನಾವು ಅರಿವನ್ನು ಮೂಡಿಸ್ಲಿಕ್ಕೆ ಪಂಜಿನ ಮೆರವಣಿಗೆ ಮಾಡಿ ನಮ್ಮ ಬೇಡಿಕೆಗಳ ಬಗ್ಗೆ ಜನಸಾಮಾನ್ಯರು ಹೋಗಿ ಶಿಫ್ಟಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು ಯಥಾ ಪ್ರಕಾರ 5:30-6 ಗಂಟೆಗೆ ನಾವು ಇದೇ ಉದಾನೇಶ್ವರ ಸರ್ಕಲಲ್ಲಿ ಜಮಾಯಿಸ್ತೀವಿ. ಸಾವಿರಾರು ಕಾರ್ಮಿಕರು ಇಡೀ ಕೈಗಾರಿಕಾ ಪ್ರದೇಶವನ್ನು ಸಂಚರಿಸಿ ಆನಂತರ ಈ ಸಂತೆ ಬೀದಿಯಲ್ಲಿ ಬಂದು ಅನಂತರ ಇಲ್ಲಿ 1 ಗಂಟೆಗೆ ಮುಕ್ತಾಯ ಮಾಡೋರಿದ್ದೀವಿ. ಒಂದು ರೀತಿ ನಮ್ಮ ಬೇಡಿಕೆಗಳೇನು, ಯಾತಕ್ಕಾಗಿ ಮಾಡ್ತಾ ಇದ್ದೀವಿ ಅಂತೇಳಿ ಇಡೀ ಪ್ರದೇಶದ ಜನರಿಗೆ ತಿಳಿಸ್ಬೇಕನ್ನೋ ಕಾರಣಕ್ಕೋಸ್ಕರ ಬೈಕ್ ರ್ಯಾಲಿ ಮತ್ತು ಆಟೋ ರ್ಯಾಲಿಯನ್ನು ನಾವು ಮಾಡ್ತಾ ಇದ್ದೇವೆ.
ಸಿಐಟಿಯು ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರತಾಪ್ ಸಿಂಹ ಹಾಗೂ ದಾಬಸ್ಪೇಟೆ ವಲಯ ಸಮಿತಿ ಅಧ್ಯಕ್ಷ ಬಸವರಾಜ್ ನೇತೃತ್ವದಲ್ಲಿ ಇಂದು ಬೆಳ್ಳಂಬೆಳಗ್ಗೆಯೇ ದಾಬಸ್ಪೇಟೆಯ ಉದ್ದನೇಶ್ವರ ವೃತ್ತದಲ್ಲಿ ಟೈರ್ಗಳಿಗೆ ಬೆಂಕಿ ಹಚ್ಚುವ ಮೂಲಕ ಪ್ರತಿಭಟನೆಯ ಕಿಚ್ಚನ್ನ ಹೆಚ್ಚಿಸಲು ಪ್ರಯತ್ನಿಸಿದಾಗ ಸ್ಥಳಕ್ಕಾಗಮಿಸಿದ ದಾಬಸ್ಪೇಟೆ ಪೊಲೀಸರು ಪ್ರತಿಭಟನೆಯನ್ನ ತಿಳಿಗೊಳಿಸಿ ಟೈರ್ಗಳನ್ನ ಹಚ್ಚದೆ ಘೋಷಣೆಗೆ ಅವಕಾಶ ಕಲ್ಪಿಸಿದ್ರು. ಇನ್ನು ತಕ್ಷಣ ಎಚ್ಚೆತ್ತ ಪೊಲೀಸರು ದಾಬಸ್ಪೇಟೆಯಲ್ಲಿ ಪ್ರತಿಭಟನೆಯ ಕಾವನ್ನರಿತು ಹೆಚ್ಚಿನ ಪೊಲೀಸ್ ಶಸ್ತ್ರ ಮೀಸಲು ಪಡೆ 70ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಿತು. ಸ್ಥಳಕ್ಕೆ ನೆಲಮಂಗಲ ಸಿಪಿಐ ಅನಿಲ್ ಕುಮಾರ್ ಭೇಟಿ ನೀಡಿ ಪ್ರತಿಭಟನಾ ನಿರತ ಕಾರ್ಮಿಕ ಮುಖಂಡರ ಜೊತೆ ಸಮಾಲೋಚನೆ ನಡೆಸಿದ್ರು. ಇನ್ನು ದಾಬಸ್ಪೇಟೆಯಲ್ಲಿ ಕೆಲವೊಂದು ಬಿಎಂಟಿಸಿ ಹಾಗೂ ಕೆಎಸ್ಆರ್ಟಿಸಿ ಸೇರಿದಂತೆ ಹಲವಾರು ವಾಹನಗಳು ಸಂಚರಿಸುತ್ತಿದ್ದು ಜನಜೀವನ ಸುಗಮವಾಗಿದೆ. ಯಾವುದೇ ಕನ್ನಡ ಪರ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳ ಜೊತೆ ಕೈಜೋಡಿಸಿದ ಪ್ರಯುಕ್ತ ಕಾರ್ಮಿಕ ಸಂಘಟನೆ ಮಾತ್ರ ಪ್ರತಿಭಟನೆಯಲ್ಲಿ ನಿರತವಾಗಿದೆ. ನೆಲಮಂಗಲ ತಾಲೂಕು ಸಮಿತಿ ವತಿಯಿಂದ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಹಾಗೂ ರೈತ ಕಾರ್ಮಿಕರ ಹಕ್ಕೊತ್ತಾಯಕ್ಕಾಗಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮತ್ತು ಬಹಿರಂಗ ಸಭೆ ನಡೆಸಲಾಯಿತು.
ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳನ್ನ ಖಂಡಿಸಿ ರಾಷ್ಟ್ರವ್ಯಾಪಿ ಸಾರ್ವತ್ರಿಕ ಮುಷ್ಕರವನ್ನು ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ಬಂದ್ ಆಚರಿಸಿದ್ರು.
ಏನಿವತ್ತು ದೇಶದ 10 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿ, ರೈತ ವಿರೋಧಿ ನೀತಿಯನ್ನು ಖಂಡಿಸಿಬಿಟ್ಟು ರಾಷ್ಟ್ರವ್ಯಾಪಿ ಮುಷ್ಕರ ಕರೆ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ CITU Nelamangala taluk ಸಮಿತಿ ಕೂಡ ಏನು 48 ಗಂಟೆಗಳ ಕಾಲ ಮುಷ್ಕರ ಕರೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಯಶಸ್ಸು ಕಂಡಿದೆ. ಸುಮಾರು ಇವತ್ತಿನ ಪ್ರತಿಭಟನಾ ರ್ಯಾಲಿಯಲ್ಲಿ ಮತ್ತು ಬಹಿರಂಗ ಸಭೆಯಲ್ಲಿ ಮತ್ತು ಬೈಕ್ ರ್ಯಾಲಿಯಲ್ಲಿ ಸಾವಿರಾರು ಕಾರ್ಮಿಕರು ನಮ್ಮ ಜೊತೆಗೂಡಿ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಈ ನೆಲಮಂಗಲದ ಪ್ರಜ್ಞಾವಂತ ನಾಗರಿಕರು ಕೂಡ ಮತ್ತು ವ್ಯಾಪಾರಸ್ಥರು, ವರ್ತಕರು, ಚಿನ್ನಬಳ್ಳಿ ವ್ಯಾಪಾರಸ್ಥರು, ಎಲ್ಲ ಸಂಘಟನಾಕಾರರು ಕೂಡ ಈ ಒಂದು ಮುಷ್ಕರಕ್ಕೆ, ಕಾರ್ಮಿಕರ ಮುಷ್ಕರಕ್ಕೆ ಸಹಕಾರ ಕೊಟ್ಟು ಅವರೆಲ್ಲರೂ ಕೂಡ ತಮ್ಮ ಒಂದು ದಿನದ ವಹಿವಾಟನ್ನು ಸ್ಥಗಿತಗೊಳಿಸಿ ನಮ್ಮ ಮುಷ್ಕರಕ್ಕೆ ಯಶಸ್ವಿ ಮಾಡಿದ್ದಾರೆ. ತಿರುಮಲಾಚಾರ್ಯರು, ನೆಲಮಂಗಲ ತಾಲೂಕು CITU ಅಧ್ಯಕ್ಷರು.
ಅದರಂತೆಯೇ ನೆಲಮಂಗಲದಲ್ಲೂ ಬಂದ್ನ ಬಿಸಿ ಬಹಳ ಜೋರಾಗೇ ಇತ್ತು. ತಾಲೂಕಿನ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ನೆಲಮಂಗಲದ ಮುಖ್ಯ ಬೀದಿಗಳಲ್ಲಿ ಜಾಥಾ ನಡೆಸಿ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದ್ವು.
ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಜನಾದೇಶ ಅಂತಾನೆ ನಾವು ತಿಳಿತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಬೆಲೆ ಏರಿಕೆ ಕಡಿಮೆ ಆಗಿಲ್ಲ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಜಾಸ್ತಿ ಆಗಿದ್ದಾವೆ. ಎಲ್ಲ ಪೆಟ್ರೋಲಿಯಂ ಉತ್ಪನ್ನಗಳ ಮೇಲೆ ತೆರಿಗೆ ಹಾಕ್ತಾ ಬೆಲೆ ಏರಿಕೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಕೂಲಿಗಳು ಜಾಸ್ತಿ ಆಗ್ತಾ ಇಲ್ಲ, ನಿರುದ್ಯೋಗ ಜಾಸ್ತಿ ಆಗಿದೆ. ಹಾಗಾಗಿ ಜನರಲ್ಲಿ ಕೊಂಡ್ಕೊಳ್ಳುವಂತ ಶಕ್ತಿ ಕಡಿಮೆ ಆಗಿರೋದ್ರಿಂದ ವ್ಯಾಪಾರ ವಹಿವಾಟಿಗೂ ಕೂಡ ಏಟು ಬಿದ್ದಿದ್ದಾವೆ. ಇದೆಲ್ಲ ಆರ್ಥಿಕ ನೀತಿಗಳ ವಿರುದ್ಧ ಅವರು ಬಂದ್ ಮಾಡಿ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ಸೋಲಿಸೋದ್ರಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅಂತೇಳಿ ಹೇಳಿ ಬಯಸ್ತೇವೆ. ಪ್ರತಾಪ್ ಸಿಂಹ ಅಂತೇಳಿ CITU Bengaluru ಜಿಲ್ಲಾ ಸಮಿತಿ ಅಧ್ಯಕ್ಷ.
ಇನ್ನು ಬಂದ್ನಲ್ಲಿ ತಾಲೂಕಿನ ಸಿಐಟಿಯು ಕಾರ್ಮಿಕ ಸಂಘಟನೆಯ ಎಲ್ಲಾ ಕಾರ್ಮಿಕರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿ ಬಂದ್ ನಡೆಸಿ ಸರ್ಕಾರಕ್ಕೆ ಮನಮುಟ್ಟುವಂತೆ ಪ್ರತಿಭಟನೆ ನಡೆಸಿದರು.
ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯಲ್ಲಿ ಭಾರತ್ ಬಂದ್ ನೀರಸ ಪ್ರತಿಕ್ರಿಯೆ ಪಡೆದಿದೆ. ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯಲ್ಲಿ ಭಾರತ್ ಬಂದ್ ನೀರಸ ಪ್ರತಿಕ್ರಿಯೆ ಪಡೆದು ಪಟ್ಟಣದಲ್ಲಿ ವಾರದ ಸಂತೆ ಜನ ಜಂಗುಳಿಯಿಂದ ಸಾಗಿತ್ತು. ಹಾಗೂ ಸರ್ಕಾರಿ ಕಚೇರಿಗಳಾದ ಉಪ ತಹಶೀಲ್ದಾರ್ ಕಚೇರಿ ಹಾಗೂ ರೈತ ಸಂಪರ್ಕ ಕೇಂದ್ರಗಳನ್ನ ಒಳಗೊಂಡಂತೆ ರೈತರು ಅನುಕೂಲಗಳನ್ನ ಪಡೆಯುವಲ್ಲಿ ಮುಂದಾಗಿದ್ರು. ಪಟ್ಟಣ ಹಾಗೂ ಸುತ್ತಮುತ್ತಲ ಸಾರ್ವಜನಿಕರು ಸಂತೆಯಲ್ಲಿ ಸಾಮಗ್ರಿ ಹಾಗೂ ತರಕಾರಿಗಳನ್ನ ಕೊಳ್ಳುವಲ್ಲಿ ಮಗ್ನರಾಗಿದ್ದು, ಒಟ್ಟಿನಲ್ಲಿ ತ್ಯಾಮಗೊಂಡ್ಲುವಿನಲ್ಲಿ ಮೊದಲನೇ ದಿನವೇ ಕಾರ್ಮಿಕ ಸಂಘಟನೆಗಳು ಕರೆಕೊಟ್ಟಿದ್ದ ಭಾರತ್ ಬಂದ್ ಸಂಪೂರ್ಣ ವಿಫಲವಾಗಿತ್ತು. ಇನ್ನು ದಾಬಸ್ಪೇಟೆಯ ಸಿಐಟಿಯ ಸಂಘಟನೆಯು ಪದಾಧಿಕಾರಿಗಳು ಕೈಗಾರಿಕಾ ಪ್ರದೇಶದಲ್ಲಿ ಟಿಆರ್ಎಂ ಕಾರ್ಖಾನೆಯ ಮುಂದೆ ಆಡಳಿತ ಮಂಡಳಿಯ ವಿರುದ್ಧ ಘೋಷಣೆ ಕೂಗುವಲ್ಲಿ ಸಾವಿರಾರು ಕಾರ್ಮಿಕರು ಮುಂದಾಗಿದ್ರು. ಒಟ್ಟಿನಲ್ಲಿ ನೂರಾರು ಸಂಖ್ಯೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಇದ್ದ ಕಾರಣ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಸಿಬ್ಬಂದಿಗಳು ಹದ್ದಿನ ಕಣ್ಗಾವಲಿಟ್ಟಿದ್ದರು. ಇನ್ನು ನಾಳೆಯ ಭಾರತ್ ಬಂದ್ ರೂಪುರೇಷೆಗಳ ಬಗ್ಗೆ ನಮ್ಮೊಂದಿಗೆ ಮಾತನಾಡಿದ ಸಿಐಟಿನ ದಾಬಸ್ಪೇಟೆಯ ವಲಯದ ಪ್ರಧಾನ ಕಾರ್ಯದರ್ಶಿ ವೀರಣ್ಣ, ಇಂದು ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚುವಂತೆ ಶಾಂತಿಯುತ ಮನವಿ ಮಾಡಿದ್ದು, ಇಂದು ಬಹುತೇಕ ಕಾರ್ಖಾನೆಗಳು ಮುಚ್ಚುವುದರ ಮೂಲಕ ನಮ್ಮ ಬಂದ್ಗೆ ಸಹಕಾರ ನೀಡಿವೆ. ನಾಳೆ ಬೈಕ್ ಜಾಥಾ ಹೊರಡುವ ಮೂಲಕ ದಾಬಸ್ಪೇಟೆ ಕೈಗಾರಿಕಾ ವಲಯ ಹಾಗೂ ದಾಬಸ್ಪೇಟೆ ಪಟ್ಟಣದಲ್ಲಿ ಭಾರತ್ ಬಂದ್ ಯಶಸ್ವಿ ಮಾಡಲಿದ್ದೇವೆ ಎಂದರು.
12 ರಾಷ್ಟ್ರೀಯ ಸಂಘಟನೆಗಳು ಒಗ್ಗೂಡಿ ಏನು ದೇಶವ್ಯಾಪ್ತಿ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ಕೊಟ್ಟಿದ್ರು. ಆ ಭಾಗವಾಗಿ CITU Dabaspete ವಲಯ ಸಮಿತಿ ಈ ದಾಬಸ್ಪೇಟೆ ಭಾಗದಲ್ಲಿ ಅಭೂತಪೂರ್ವಕವಾಗಿ ನಾವು ಬಂದನ್ನು ಯಶಸ್ವಿ, ಸಾರ್ವತ್ರಿಕ ಮುಷ್ಕರವನ್ನು ಯಶಸ್ವಿ ಮಾಡಿದ್ದೀವಿ ಅಂತ ನಾವು ಅನ್ಸುತ್ತೆ. ಆದ್ರಿಂದ ಈಗ ಆಲ್ರೆಡಿ ನಾವು ನಮ್ಮ ಹಿರಿಯ ಕಾಮ್ರೇಡ್ ಸಂಗಾತಿಗಳು ಹೇಳಿದಂತೆ ಎಲ್ಲ ವರ್ತಕರಿರ್ಬೋದು, ಬೀದಿ ವ್ಯಾಪಾರಿಗಳಿರ್ಬೋದು, ಎಲ್ಲ ಕಾರ್ಖಾನೆಗಳಿರ್ಬೋದು, ಎಲ್ಲವೂ ಕೂಡ ಸ್ತಬ್ಧ ಆಗಿದೆ. ಸಂಪೂರ್ಣವಾಗಿ 100ಕ್ಕೆ 100 ಕೂಡ ಇಲ್ಲಿ ದಾಬಸ್ಪೇಟೆ ಭಾಗದಲ್ಲಿ ಬಂದ್ ಯಶಸ್ವಿಯಾಗಿದೆ. ಈ ಹೋರಾಟವನ್ನ ನಾವು ಮುಂದಿನ ಭಾಗವನ್ನ ನಾಳೆ ಬೈಕ್ ರ್ಯಾಲಿಯನ್ನು ಮಾಡೋದರ ಮೂಲಕ ಎಲ್ಲ ಕಾರ್ಖಾನೆ ಇರ್ಬೋದು, ಸ್ಥಳೀಯ ದಾಬಸ್ಪೇಟೆ ಸುತ್ತಮುತ್ತ ಎಲ್ಲ ಕೂಡ ಬೈಕ್ ರ್ಯಾಲಿ ಮಾಡಿ ಈ ಹೋರಾಟವನ್ನ ನಾಳೆ ಕೂಡ ಮುಂದುವರಿಸ್ತೀವಿ. ಸಾರ್ವತ್ರಿಕ ಮುಷ್ಕರವನ್ನ ನಾವು ಯಶಸ್ವಿ ಮಾಡ್ತೀವಿ ಅಂತ ನಾನು ಹೇಳ್ತೀನಿ. ಒಂದು ಹೋರಾಟವನ್ನ ಮಾಡಿದ್ದೀವಿ. ಎಲ್ಲರೂ ಕೂಡ ಅಭೂತಪೂರ್ವಕವಾಗಿ ಹೋರಾಟಕ್ಕೆ 1,500 ಸಂಖ್ಯೆಗೂ ಕೂಡ ಹೆಚ್ಚಿನ ಕಾರ್ಮಿಕರು ಇಲ್ಲಿ ಜಮಾಯಿಸಿ ಉದ್ದಿನೇಶ್ವರ ವೃತ್ತದಲ್ಲಿ ಒಂದು ಶಾಂತಿಯುತವಾದಂತಹ ಪ್ರತಿಭಟನೆಯನ್ನು ನಾವು ಮಾಡಿದ್ದೀವಿ. ಯಾವುದೇ ಕೂಡ ಎಲ್ಲರನ್ನೂ ಕೂಡ ಮನವೊಲಿಸಿ ಈ ಹೋರಾಟಕ್ಕೆ ಸಹಕರಿಸಬೇಕು ಅಂತ ಕೇಳ್ಕೊಂಡಾಗ ಎಲ್ಲರೂ ಕೂಡ ಅಭೂತಪೂರ್ವವಾಗಿ ಸಹಕರಿಸಿದ್ದಾರೆ. ಯಾವುದೇ ಕೂಡ ಎಲ್ಲ ಸಂಘಟನೆಗಳು ಕೂಡ ಕರೆ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಶಾಂತಿಯುತವಾಗಿ ಸಂಘಟನೆಗಳು ಇಲ್ಲಿವರೆಗೂ ಕೂಡ ನಾವು ಮಾಧ್ಯಮದಲ್ಲಿ ನೋಡಿದಂಥ ರೀತಿಯಲ್ಲಿ ಎಲ್ಲರೂ ಕೂಡ ಸಂಪೂರ್ಣವಾಗಿ ಬಂದಾಗಿದೆ, ಎಲ್ಲರೂ ಕೂಡ ಯಶಸ್ವಿಯಾಗಿದೆ ಅಂತ ಹೇಳಿ ನಮಗೆ ಮಾಹಿತಿ ಬರ್ತಾ ಇದೆ.
ಈ ಸಂದರ್ಭದಲ್ಲಿ ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರತಾಪ್ ಸಿಂಹ, ಸೋಂಪುರ ಸಿಐಟಿಯ ಅಧ್ಯಕ್ಷ ಬಸವರಾಜ್, ಖಜಾಂಚಿ ನರಸಿಂಹಮೂರ್ತಿ ಸೇರಿದಂತೆ ಸಾವಿರಾರು ಕಾರ್ಮಿಕರು ಬಂದ್ಗೆ ಬೆಂಬಲ ನೀಡಿದರು. ಮಾಗಡಿ ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಸಾರ್ವಜನಿಕರ ಬಡ ಜೀವಗಳ ಮೇಲೆ ಚೆಲ್ಲಾಟವಾಡುತ್ತಿದ್ದಾರೆಂದು ವಿದ್ಯಾರ್ಥಿ ಘಟಕದ ಪದಾಧಿಕಾರಿಗಳು ಆರೋಪಿಸಿದ್ದಾರೆ. ಮಾಗಡಿ ಪಟ್ಟಣದ ಬೈಜಾಪುರ ಗ್ರಾಮದ ನಿವಾಸಿಯಾದ ಸೂರ್ಯಕುಮಾರ್ ರವರ ಪತ್ನಿ ಒಂಬಮ್ಮ ಎನ್ನುವರಿಗೆ ಮಾಗಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಳೆದ 6 ತಿಂಗಳುಗಳಿಂದ ಗರ್ಭಿಣಿ ಚಿಕಿತ್ಸೆ ಮಾಡಿಸುತ್ತಿದ್ದು, ಆಸ್ಪತ್ರೆಯ ಪ್ರಸೂತಿ ತಜ್ಞೆ ಸವಿತಾರ ನಿರ್ದೇಶನದಲ್ಲಿ ಸ್ಕ್ಯಾನಿಂಗ್ ತಪಾಸಣೆಯನ್ನ ಸಹ ಮಾಡಿಸಿರುತ್ತೇವೆ. ಸ್ಕ್ಯಾನಿಂಗ್ ತಪಾಸಣೆಯಲ್ಲಿ ಮಗು ಆರೋಗ್ಯವಾಗಿ ಚಲನವಲನವಿದೆ ಎಂದು ತಿಳಿಸಿ ಅವರಿಗೆ ಹೆರಿಗೆ ಸಮಯ ಸಮೀಪಿಸುತ್ತಿದ್ದಂತೆ ಆಸ್ಪತ್ರೆಯ ಪ್ರಸೂತಿ ತಜ್ಞೆ 1.5 ತಿಂಗಳಿನಿಂದ ಬಂದಿಲ್ಲದ ಕಾರಣ ಆಸ್ಪತ್ರೆಗೆ ಹೋದಾಗ ನಮಗೆ ಸೂಕ್ತ ಮಾರ್ಗದರ್ಶನ ನೀಡದೆ ಸ್ಕ್ಯಾನಿಂಗ್ ಮಾಡಿದ ಜ್ಞಾನಪ್ರಕಾಶ್ ಮಗು ಬೆಳವಣಿಗೆ ತುಂಬಾ ಚೆನ್ನಾಗಿದೆ ಎಂದು ತಿಳಿಸಿದ್ದು, ಹೆರಿಗೆ ಸಮಯಕ್ಕೆ ಆಸ್ಪತ್ರೆಗೆ ಬಂದಾಗ ಬೆಂಗಳೂರಿನ ಆಸ್ಪತ್ರೆಗೆ ಹೋಗುವಂತೆ ತಿಳಿಸಲಾದಾಗ ಬೆಂಗಳೂರಿನ ವಾಣಿವಿಲಾಸ್ ಆಸ್ಪತ್ರೆಯಲ್ಲಿ ಹೊಟ್ಟೆಯಲ್ಲಿ ಅವಳಿ ಜವಳಿ ಮಗುಗಳಿತ್ತು. ಒಂದು ಮಗು ಹೊಟ್ಟೆಯಲ್ಲೇ ಸತ್ತಿದ್ದು, ಇನ್ನೊಂದು ಮಗುವನ್ನ ಉಳಿಸಲು ಹೋದರೆ ತಾಯಿಗೆ ತೊಂದರೆ ಎಂದಾಗ ತಾಯಿ ಉಳಿದರೆ ಸಾಕೆಂದು ಅಬಾರ್ಷನ್ ಮಾಡಲು ಒಪ್ಪಿಗೆ ಕೊಡುವ ಪರಿಸ್ಥಿತಿ ಎದುರಾಯಿತು. ಇವೆಲ್ಲ ಕಾರಣಕ್ಕೂ ಮಾಗಡಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರೇ ಕಾರಣ ಎಂದು ಗರ್ಭಿಣಿ ಸಂಬಂಧಿ ರಾಜೇಶ್ ಆರೋಪಿಸಿದ್ರು.
ಇಲ್ದಿದ್ದ ಕಾರಣ ನಮ್ಮ ಅತ್ತಿಗೆಯವ್ರಿಗೆ ಟ್ರೀಟ್ಮೆಂಟ್ ಇಲ್ಲಿಂದನೇ ಫಸ್ಟಿಂದ ಇಲ್ಲೇ ಕೊಡಿಸ್ತಾ ಇದ್ದೋ. ಆ ಕಾರಣದಿಂದ ಇವರು ಡಾಕ್ಟ್ರುಗಳು ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಅವ್ರು ಎಷ್ಟು ಸರಿಯಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಿಲ್ಲ. ಇಲ್ಲೇ ಒಂದು ಸ್ಕ್ಯಾನಿಂಗ್ ಮಾಡಿಸಿದಾಗ ಒಂದು ಮಗು, ಒಂದೇ ಒಂದು ಮಗು ಇದೆ ಅಂತ ಹೇಳಿದ್ದಕ್ಕೆ ಇದು ಮಾಡಿ ರೆಸ್ಪಾನ್ಸ್ ಹೇಳಿಲ್ಲ ಇವರು, ಇನ್ನೇನು ಹೇಳಿಲ್ಲ ನಮಗೆ. ಇವರು ಇವಾಗ ಅಲ್ಲೋ ವಾಣಿ ವಿಲಾಸಕ್ಕೆ ಹೋಗಿದ್ದಕ್ಕೆ ಎರಡು ಮಕ್ಕಳು ಇದ್ದಾವೆ. ಇವ್ರಿಗೆ ಆ ಒಂದು ತಾಯಿಗೆ ಇದು ತಾಯಿಗೆ ಪ್ರಾಣ ಇದಿದೆ, ಮಗುಗೆ ಒಂದು ಮಗು ತೀರೋಗಿದೆ. ಆ ಮಗುಗೆ ಮಗು ತೆಗೆದ್ರೆ ತಾಯಿಗೆ ಉಳ್ಕೋತಾರೆ, ತಾಯಿ ಜೀವಕ್ಕೆ ಅಪಾಯ ಆಯ್ತದೆ.
ಇನ್ನು ಈ ಸಂಬಂಧ ಜೆಡಿಎಸ್ ವಿದ್ಯಾರ್ಥಿ ಘಟಕದ ಜಿಲ್ಲಾ ಉಪಾಧ್ಯಕ್ಷ ಕಲೇಶ್ ಕುಮಾರ್ ಮಾತನಾಡಿ, ಮಾಗಡಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಟ್ಟು 12 ಜನ ವೈದ್ಯರು ಕಾರ್ಯನಿರ್ವಹಿಸಬೇಕಿದ್ದು, ಸದ್ಯಕ್ಕೆ 3 ಜನ ಮಾತ್ರ ವೈದ್ಯರಿದ್ದಾರೆ. ಇಲ್ಲಿನ ಪ್ರಸೂತಿ ತಜ್ಞೆ 1.5 ತಿಂಗಳಿಂದ ಬಂದಿಲ್ಲದಿದ್ದರೂ ಎಚ್ಚೆತ್ತುಕೊಳ್ಳದ ವೈದ್ಯಾಧಿಕಾರಿ ಇನ್ನೊಬ್ಬ ಸಿಬ್ಬಂದಿಯನ್ನ ನೇಮಿಸಲು ವಿಫಲರಾಗಿದ್ದಾರೆ. ಇಂದು ನಡೆದಿರುವ ಘಟನೆಗೆ ಇಲ್ಲಿನ ಸರ್ಕಾರಿ ಆಸ್ಪತ್ರೆಯ ಕಾರಣವಾಗಿದ್ದು, ಈ ಸಂಬಂಧ ಜಿಲ್ಲಾ ವೈದ್ಯಾಧಿಕಾರಿಗಳು ಹಾಗೂ ಮಹಿಳಾ ಘಟಕಕ್ಕೆ ದೂರು ನೀಡಿ ಕೂಡಲೇ ಆಸ್ಪತ್ರೆಗೆ ಸಿಬ್ಬಂದಿಗಳನ್ನ ನೇಮಿಸದಿದ್ದರೆ ಮುಂದಿನ ದಿನಗಳಲ್ಲಿ ಆಸ್ಪತ್ರೆ ಮುಂದೆ ಪ್ರತಿಭಟನೆಗೆ ಸಿದ್ಧರಾಗುತ್ತೇವೆ ಎಂದು ಎಚ್ಚರಿಸಿದರು.
ಇವರು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಒಂದು ಪಾಪು ತೋರಿಸ್ತಾ ಇದೆ, ನಮ್ಮ ಸ್ನೇಹಿತರವರ ಅತ್ತಿಗೆ ಅವ್ರದ್ದು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಒಂದು ತೋರಿಸ್ತಾ ಇದೆ, ಅಲ್ಲಿ ಡಬಲ್ ಇದಾಗಿದೆ. ಇವ್ರನ್ನ ಕೇಳಿದ್ರೆ ದಿವಸ ಪ್ರತಿ ದಿನಕ್ಕೊಂದು ಒಮ್ಮೆ ವೇರಿಯೇಷನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸ್ಕ್ಯಾನಿಂಗ್ ರಿಪೋರ್ಟು. ಹಾಗೂ ಅವ್ರು ಟ್ರೀಟ್ಮೆಂಟ್ ಮಾಡಿರೋ ಅಂಥ ಡಾಕ್ಟ್ರು 3 ತಿಂಗಳಿಂದನೇ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಬೇರೆಯವ್ರಿಗೆ ರೆಫರ್ ಮಾಡ್ಬಿಟ್ಟು ಹೋಗಿಲ್ಲ. ಇವ್ರನ್ನ ಕೇಳಿದ್ರೆ ಇವ್ರ ಪರವಾಗಿ ಸಮರ್ಪಕ ಇವ್ರ ಪರವಾಗಿ ವಾದ ಮಾಡ್ತಾ ಇದ್ದಾರೆ. ಇಲ್ಲಿ ಸರಿಯಾಗಿ ಸೌಲಭ್ಯಗಳು ಇಲ್ಲ, ಡಾಕ್ಟರ್ಸ್ಗಳಿಲ್ಲ ಅಂತಾರೆ. ಇಷ್ಟಿಸ್ಕರಿಂದ ಡಾಕ್ಟರ್ಸ್ಗಳಿಲ್ಲ ಅಂತಾರಲ್ಲ, ಇವರು ಜನಸಂಪರ್ಕ ಸಭೆಯಲ್ಲಿ ಹೋಗ್ಬಿಟ್ಟು MLA ಅವ್ರ ಗಮನಕ್ಕೆ ತರ್ಬೋದಾಗಿತ್ತು, ಅಥವಾ ಸರ್ಕಾರದ ಗಮನಕ್ಕೆ ತಂದು ಕೂಡಲೇ ಇವ್ರನ್ನ ತರಿಸೋದಾಯಿತು. ಮಾತಿದ್ರೆ ಡಾಕ್ಟ್ರ್ ಇಲ್ಲ, 3 ಜನ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇವರು ಯಾರ ಗಮನಕ್ಕೂ ತಂದಿಲ್ಲ ಇವರು.
ಸದ್ಯಕ್ಕೆ ಸಾರ್ವಜನಿಕರು ಆರೋಪಿಸುವಂತೆ ಸಾರ್ವಜನಿಕರ ಪ್ರಾಣದ ಜೊತೆ ಚೆಲ್ಲಾಟವಾಡುವುದನ್ನ ಬಿಟ್ಟು ವೈದ್ಯ ದೇವೋಭವ ಎಂದು ನಂಬಿ ಬರುವ ಗ್ರಾಮೀಣ ಭಾಗದ ಸಾರ್ವಜನಿಕರಿಗೆ ಸೂಕ್ತ ವ್ಯವಸ್ಥೆಯ ಬಗ್ಗೆ ಇಲ್ಲಿನ ಶಾಸಕರು ಹಾಗೂ ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಾಗಿದೆ. ದಾಬಸ್ಪೇಟೆಯ ಹಾಗಳಗುಪ್ಪೆ ರಸ್ತೆಯಲ್ಲಿರುವ ಎಸ್ಆರ್ಎಸ್ ವಿದ್ಯಾನಿಕೇತನ ಶಾಲೆಯಲ್ಲಿ 2018-19ನೇ ಸಾಲಿನ ಶಾಲಾ ವಾರ್ಷಿಕೋತ್ಸವ ನಡೆಯಿತು. ದಾಬಸ್ಪೇಟೆಯ ಹಾಗಳಕುಪ್ಪೆ ರಸ್ತೆಯಲ್ಲಿರುವ ರೇಣುಕಾ ಯಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ನ ಎಸ್ಆರ್ಎಸ್ ವಿದ್ಯಾನಿಕೇತನ ಶಾಲೆಯಲ್ಲಿ 2018-19ನೇ ಸಾಲಿನ 16ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ನಡೆಯಿತು. ಕಾರ್ಯಕ್ರಮವನ್ನ ಬೆಂಗಳೂರು ಗ್ರಾಮಾಂತರ ಡಿಡಿಪಿಐ ಕೃಷ್ಣಮೂರ್ತಿ ಹಾಗೂ ಮುಖಂಡರುಗಳು ದೀಪ ಬೆಳಗಿಸುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಬೆಂಗಳೂರು ಗ್ರಾಮಾಂತರ ಡಿಡಿಪಿಐ ಕೃಷ್ಣಮೂರ್ತಿ ಮಾತನಾಡಿ, ದಾಬಸ್ಪೇಟೆಯಲ್ಲಿ ರೇಣುಕಾ ಯಲ್ಲಮ್ಮ ದೇವಿ ಎಜುಕೇಶನಲ್ ಟ್ರಸ್ಟ್ನ ಈ ಶಾಲೆಯು ಪ್ರಾರಂಭವಾಗಿ 16 ವರ್ಷಗಳು ಕಳೆದಿದ್ದು, ಪೋಷಕರು ಶಾಲೆಯ ಆಡಳಿತ ಮಂಡಳಿಯ ಜೊತೆ ಕೈಜೋಡಿಸಬೇಕು. ಮಕ್ಕಳು ಇಂದಿನ ಯುಗದಲ್ಲಿ ವಿದ್ಯೆಯ ಜೊತೆಗೆ ವಿನಯವನ್ನು ಸಹ ಆದರ್ಶವಾಗಿಟ್ಟುಕೊಳ್ಳಬೇಕು ಎಂದರು.
ಸಾಂಸ್ಕೃತಿಕವಾಗಿ ಸಹ ಮಕ್ಕಳು ಬೆಳಿಬೇಕು, ಸಾಮಾಜಿಕವಾಗಿ ಬೆಳಿಬೇಕು, ಮಾನಸಿಕವಾಗಿ ಬೆಳಿಬೇಕು. ಒಳ್ಳೆಯ ಈ ದೇಶದ ಭಾರತ ದೇಶದಲ್ಲಿ ಒಳ್ಳೆಯ ಪ್ರಭುತ್ವವನ್ನ ರೂಪಿಸ್ಕೋಬೇಕಂತಂದ್ರೆ, ಒಳ್ಳೆಯ ಪ್ರಜೆಗಳಾಗಿ ಬೆಳಿಬೇಕು ಅಂತಂದ್ರೆ ಮಕ್ಕಳು ವಿದ್ಯೆಯ ಜೊತೆಗೆ ವಿನಯವನ್ನ ಸಹ ಕಲಿಬೇಕು. ಇತರೆ ಪ್ರಜೆಗಳಾಗಿ ರೂಪಿಸ್ಕೊಳ್ಳುವಂತಹ ಏನೇನು ಲಕ್ಷಣಗಳು, ಏನೇನು ಗುಣಗಳಿದಾವೆ, ಆ ಎಲ್ಲವೂ ಸಹ ಪಠ್ಯಪುಸ್ತಕದಲ್ಲಿ ಈಗಾಗಲೇ ಶಿಕ್ಷಣ ಇಲಾಖೆ ಅಳವಡಿಸಿದೆ. ಅದನ್ನ ಪಠ್ಯದ ಜೊತೆಗೆ ಇತರೆ ಕಾರ್ಯಕ್ರಮಗಳ ಜೊತೆಯಲ್ಲಿ ಮಕ್ಕಳಿಗೆ ಉತ್ತಮ ಪ್ರಜೆಗಳಾಗಕ್ಕೆ ಏನೇನು ಅವಕಾಶಗಳಿದೆ ಅದೆಲ್ಲವೂ ಮಾಡಿಕೊಡ್ಬೇಕು. ಚೆನ್ನಾಗಿ ಕಲಿಬೇಕು, ಮಕ್ಕಳು ಬೆಳಿಬೇಕು, ಶಿಕ್ಷಣವಂತರಾಗಬೇಕು.
ಇನ್ನು ಶಾಲೆಯ ಆಡಳಿತಾಧಿಕಾರಿ ರಿಶ್ವಂತ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಪಠ್ಯದ ಜೊತೆಗೆ ಹಲವಾರು ಪಠ್ಯೇತರ ಚಟುವಟಿಕೆಗಳನ್ನ ನೀಡಿ ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಶಿಕ್ಷಣದ ಮಹತ್ವ ತಿಳಿಸಲು ಹಾಗೂ ಪೋಷಕರ ನೆರವು ಬಹುಮುಖ್ಯವಾಗಿದೆ. ಪ್ರತಿ ವರ್ಷವೂ ಸಹ ವಿಭಿನ್ನ ರೀತಿಯಲ್ಲಿ ವಾರ್ಷಿಕೋತ್ಸವ ಆಚರಿಸುತ್ತಾರೆ ಎಂದರು.
ಇವತ್ತು ಜ್ಞಾನೋತ್ಸವ ಅಂತ 16 ಜ್ಞಾನೋತ್ಸವ ನಮ್ಮ ಸ್ಕೂಲ್ ಲೈಕ್ SRS Vidyaniketan ಪ್ರತಿ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮ, ಸ್ಪೋರ್ಟ್ಸ್ ಇವೆಂಟ್ಸ್ ಎಲ್ಲ ಮಾಡ್ಕೊಂಡು ಬರ್ತಿದೆ. ಅದೇ ರೀತಿ ಕಲ್ಚರಲ್ ಇವೆಂಟು ಸ್ಕೂಲ್ ಡೇ ಅಂತ ಇವತ್ತು ಮಾಡ್ತಾಯಿದ್ವಿ. ಅದಕ್ಕೆ ಜ್ಞಾನೋತ್ಸವ ಅಂತ ಹೆಸರು ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಮಾಡ್ತಿದ್ದೀವಿ with all the support of parents, ಆಮೇಲೆ ಎಲ್ಲ ಸ್ಟಾಫ್ ಮೆಂಬರ್ಸು, ಚಿಲ್ಡ್ರನ್ಸು ಎಲ್ಲರ ಸಪೋರ್ಟಿಂದ ತುಂಬ ಚೆನ್ನಾಗಿ ಮಾಡ್ತಿದ್ವಿ. ನಮ್ಮ ಸ್ಕೂಲಲ್ಲಿ ಇದಲ್ಲದೆ ಆ್ಯಕ್ಟಿವಿಟಿ ಡೇ ಅಂತ ಒಂದು ದಿನ ಬಿಟ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ Saturday we are doing activity day. ಅವತ್ತು ಬ್ಯಾಗ್ ತರಂಗಿಲ್ಲ, ಓನ್ಲಿ ಆ್ಯಕ್ಟಿವಿಟೀಸ್. ಅದು ಲೈಕ್ ಪ್ರೆಸೆಂಟೇಷನ್ ಇರ್ಬೋದು, ಲೈಕ್ ಕುಕಿಂಗ್ ವಿತೌಟ್ ಫೈರು, ಆಮೇಲೆ ಮಕ್ಕಳಿಗೆ ಉಪಯೋಗ ಆಗುವಂಥ ಆ್ಯಕ್ಟಿವಿಟೀಸ್, ಒಂದು ದಿನ ಫೀಲ್ಡ್ ಟ್ರಿಪ್ ಕರ್ಕೊಂಡು ಹೋಗಿದ್ವಿ. ಆ ಥರ ಕೆಲವಾರು ಆ್ಯಕ್ಟಿವಿಟಿ ಮಾಡಿಸ್ತಿದ್ವಿ ಸ್ಯಾಟರ್ಡೆ, ಅದಕ್ಕೋಸ್ಕರ ಅಂತಲೇ ಮಾಡಿದ್ವಿ. ಇವತ್ತು ಸ್ಪೆಷಲ್ ಏನಂದರೆ 16 ಜ್ಞಾನೋತ್ಸವ. ಸ್ಕೂಲು ಓಪನ್ ಆಗಿ 16 ವರ್ಷ ಆಗಿದೆ. So we are celebrating very well with the support of everyone.
ಈ ಸಂದರ್ಭದಲ್ಲಿ ಶಾಲೆಯ ಪುಟಾಣಿ ಮಕ್ಕಳಿಂದ ಹಿಡಿದು ಪ್ರೌಢ ಶಿಕ್ಷಣದ ಮಕ್ಕಳವರೆಗೂ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು ಹಾಗೂ ಪ್ರೇಕ್ಷಕರ ಚಪ್ಪಾಳೆಗೆ ಪಾತ್ರರಾದರು. ಕಾರ್ಯಕ್ರಮದಲ್ಲಿ ತುಮಕೂರಿನ ಕಲರ್ಸ್ ಕನ್ನಡ ವಾಹಿನಿಯ ಹಾಡುತ್ತಿದೆ ಕನ್ನಡ ಕೋಗಿಲೆ ಖ್ಯಾತಿಯ ಅಂಜಲಿ ಮುನಿರಾಜ್ ವೇದಿಕೆಯಲ್ಲಿ ಕನ್ನಡದ ಹಾಡುಗಳನ್ನ ಪ್ರೇಕ್ಷಕರಿಗೆ ನೀಡುವ ಮೂಲಕ ವೇದಿಕೆಯ ಮೆರಗನ್ನ ದ್ವಿಗುಣಗೊಳಿಸಿದ್ರು. ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಹಾಡುತ್ತಿದೆ ಕನ್ನಡ ಖ್ಯಾತಿಯ ಅಂಜಲಿ ಮುನಿರಾಜ್, ಜಿಲ್ಲಾ ಪಂಚಾಯಿತಿ ಸದಸ್ಯ ನಂಜುಂಡಯ್ಯ, ಶಾಲೆಯ ಸಂಸ್ಥಾಪಕ ಜಯರಾಮ್, ಆಡಳಿತಾಧಿಕಾರಿ ರಿಶ್ವಂತ್, ನಿರ್ದೇಶಕಿ ಜಯಶ್ರೀ ಹಾಗೂ ಮೀನಾಕುಮಾರಿ, ಮುಖ್ಯ ಶಿಕ್ಷಕ ನಾಗರಾಜ್ ಸೇರಿದಂತೆ ಶಾಲಾ ಆಡಳಿತ ಮಂಡಳಿ ಮತ್ತು ಪ್ರಾಧ್ಯಾಪಕರುಗಳು ಉಪಸ್ಥಿತರಿದ್ದರು. ಇಲ್ಲಿಗೆ ಭವಾನಿ ವಾಹಿನಿಯ ಸುತ್ತಮುತ್ತ ಕಾರ್ಯಕ್ರಮ ಮುಕ್ತಾಯವಾಯಿತು. ವಂದನೆಗಳೊಂದಿಗೆ ರಂಜಿತಾ, ನಮಸ್ಕಾರ.